Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇದೆಲ್ಲದರ ಜೊತೆಗೆ ಸಿಎಂ ಪುತ್ರ ಯತೀಂದ್ರ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ನೋಡಿ, ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರೂ ಕೂಡ ಮಾತಾಡ್ತಿಲ್ಲ ಅಂತಾರೆ. ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ, ಹೈಕಮಾಂಡ್ ಕೂಡ ನಮ್ಮ ಜೊತೆಗಿದೆ, ಹೈಕಮಾಂಡ್ ಆಶೀರ್ವಾದ ಸಿದ್ದರಾಮಯ್ಯನವರಿಗಿದೆ, ಹೀಗಾಗಿ ಸಿಎಂ ಬದಲಾವಣೆ ವಿಚಾರ ಯಾರೂ ಮಾತಾಡ್ತಿಲ್ಲ, ಸಂಪೂರ್ಣ ಬೆಂಬಲ ಅನ್ನುವಂಥ ಮಾತನ್ನು ಹೈಕಮಾಂಡೇ ಹೇಳಿದೆ ಅನ್ನೋದ್ರ ಮುಖಾಂತರ ಇದು ಬಹುಶಃ ಏನು ಅಂತಂದರೆ ಹೈಕಮಾಂಡಿನ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲಿದೆ ಅನ್ನುವಂಥ ಸಂದೇಶವನ್ನು ಕೂಡ ಯತೀಂದ್ರ ರವಾನಿಸಿದ್ದಾರೆ.
ಈಗಾಗಲೇ ಹೇಳಿದ್ನಲ್ಲ, ರಾಜಕೀಯದ ಯಾವುದೇ ವಿಷಯಗಳನ್ನು ನಾನು ಮಾಧ್ಯಮದ ಮುಂದೆ ಈಗ ಸದ್ಯಕ್ಕೆ ಮಾತನಾಡೋದಿಲ್ಲ. ಬಟ್ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಯಾರೂ ಕೂಡ ಮಾತನಾಡ್ತಿಲ್ಲ, ಅದು ಮೀಡಿಯಾದಲ್ಲಿ ಅಷ್ಟೇ ಇರೋದು. ಮುಖ್ಯಮಂತ್ರಿಗಳು ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಎಲ್ಲ ಹೈಕಮಾಂಡ್ ನಾಯಕರುಗಳು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಬದಲಾವಣೆ ಮಾಡೋ ಯಾವುದೇ ಪ್ರಶ್ನೆ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ವಿರಾಮ ಹಾಕಬೇಕು. ಈಗಾಗಲೇ ಹೇಳಿದ್ನಲ್ಲ, ರಾಜಕೀಯದ ಯಾವುದೇ ವಿಷಯಗಳನ್ನು ನಾನು ಮಾಧ್ಯಮದ ಮುಂದೆ ಈಗ ಸದ್ಯಕ್ಕೆ ಮಾತನಾಡೋದಿಲ್ಲ. ಬಟ್ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಯಾರೂ ಕೂಡ ಮಾತನಾಡ್ತಿಲ್ಲ, ಅದು ಮೀಡಿಯಾದಲ್ಲಿ ಅಷ್ಟೇ ಇರೋದು. ಮುಖ್ಯಮಂತ್ರಿ.